ನೀವು ನೋಡ್ತಾ ಇದ್ದೀರಿ A9 news, Amin Sheikh ಜೊತೆ.
5 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಹೌದು, ಮಂಡ್ಯ ಕ್ಷೇತ್ರದ ಮದ್ದುಂಗೆರೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಅತಿ ಹೆಚ್ಚು ಮಳೆಯಾದ ಸಂದರ್ಭದಲ್ಲಿ ದೇವಾಲಯಕ್ಕೆ ನೀರು ನುಗ್ಗುತ್ತಿದ್ದು, ಗ್ರಾಮಸ್ಥರು ದೇವಾಲಯದ ಮುಂದಿನ ನಾಲೆಗೆ ತಡೆಗೋಡೆ ನಿರ್ಮಿಸಬೇಕೆಂದು ಶಾಸಕರಲ್ಲಿ ಮನವಿಯನ್ನ ಸಲ್ಲಿಸಿದ್ರು. ಗ್ರಾಮಸ್ಥರ ಅಪೇಕ್ಷೆಯಂತೆ ಇಂದು ದೇವಾಲಯದ ಮುಂಭಾಗದ ತಡೆಗೋಡೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮದ್ದಂಗೆರೆ ಗ್ರಾಮ MC Narayanappa Arakere, Krishnegowda, MS Krishna, MS Ramu, Ananda Ravi Teja, Lingaraju, Kondaiah, Pothraju, Magana ಇನ್ನಿತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಕಾಲದಲ್ಲೆಲ್ಲ ಬಿದ್ದೋಗಿರೋದು, ಆದ್ರೆ ನಾನೇ ಮಾಡ್ತೀನಿ. ಇನ್ನು 10-15 ದಿನದಲ್ಲಿ ತಿರ್ಗಾ ಇನ್ನೊಂದು ಮೆರವಣಿಗೆ ಇಟ್ಕೋ ಬರ್ತೀನಿ. ಅಯ್ಯೋ, ನಿಧಾನಕ್ಕೆ ಹೇಳ್ಬೇಕು. ಆಗಿದೆ, ಅದಕ್ಕೂ ಭೂಮಿ ಪೂಜೆಗೆ ಇನ್ನೊಂದು 10-15 ದಿನದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇದೀನಲ್ಲ, ಇನ್ನು 10-15 ದಿನದಲ್ಲಿ ಭೂಮಿ ಪೂಜೆಗೆ ಬಂದು ಆ ಕೆಲಸನೂ ಮಾಡ್ಕೊಡ್ತೀನಿ. ಸರಿ ಅಣ್ಣ, ಸಮಾಧಾನ ಆಯ್ತಾ? ಇನ್ನ ಡಣಾಯಕಪುರ, ಹಾಲ್ಕೆರೆ, ಹೊನಗನಹಳ್ಳಿ ಮಠ ಮತ್ತೆ ಮುದ್ದಂಗೆರೆ ಈ ಇಡೀ ಪಂಚಾಯತಿಗೆ 25 ಕೋಟಿ ರೂಪಾಯಿ ಹಾಕಿದೆ. ಕೆಲಸ ನಡೀತಾ ಇದೆ, ರಸ್ತೆಗಳಾಗ್ತಾ ಇದೆ, ಬ್ರಿಡ್ಜ್ಗಳಾಗ್ತಾ ಇದೆ. PWD ಹಾಕಿದೀವಿ, CNN ಅಲ್ಲಿ ಹಾಕಿದೀವಿ, ಪಂಚಾಯತ್ ರಾಜ್ ಅಲ್ಲಿ ಹಾಕಿದೀವಿ, ನನ್ನ MLA grant ಹಾಕಿದೀವಿ. ನೀವು ಕೇಳಿರೋ ದೇವಸ್ಥಾನಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀನಿ. ಇತಿಹಾಸದಲ್ಲಿ 25 ಕೋಟಿ ನೀವು ನೋಡೂ ಇಲ್ಲ. ನಿಮ್ಮೂರಲ್ಲಿ 5 ಕೋಟಿ ಕಾಮಗಾರಿದು ಪೂಜೆ ನನಗಂತೂ ಗೊತ್ತಿರೋ ಮಾಡಿಲ್ಲ ನೀವು. ಅಷ್ಟು ಕೆಲಸ ಆಗ್ತಾ ಇದೆ. ಇವೆಲ್ಲ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಪಾಪ ನೀವು ಕೆರಗೋಡು ಹೋಬಳಿಯಲ್ಲಿ ನಿಮ್ ಪಂಚಾಯತಿ ಅತಿ ಹೆಚ್ಚು ಲೀಡನ್ನ ನನಗೆ ಕೊಟ್ಟಿದ್ದಕ್ಕೆ ಇದು ಕಾಣಿಕೆ, ಹೌದಾ? ನೆಕ್ಸ್ಟ್ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೂ ಜಾಸ್ತಿ ಕೊಟ್ಟರೆ ಇನ್ನ ಜಾಸ್ತಿ ದುಡ್ಡು ಬರ್ತಾ ಇರುತ್ತೆ. ತಿರುಗಿ ನಾನು ಬಂದು ನಿಂತಾಗ ಇನ್ನ ಜಾಸ್ತಿ ಕೊಟ್ರೆ ಇನ್ನ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ನೀವು ನನಗೆ ಓಟ್ ಹಾಕಿದಿರಿ, ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ತಾ ಇದೀರಿ, ಒಳ್ಳೇದಾಗ್ಲಿ. ಯಾವುದು ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ಮಾಡೋಕ್ಕಾಗಲ್ಲ. ನಿಮ್ಮ ಎಲ್ಲಾ ಕೆಲಸವನ್ನು ಹಂತ ಹಂತವಾಗಿ ನೀವು ಸಮಾಧಾನವಾಗಿದ್ದು ಹೇಳಿ, ನಾನು ಸಮಾಧಾನವಾಗಿ ಒಂದೊಂದು ಊರ್ನು ಮಾಡಿ. ಈಗ ಡಣಾಯಕಪುರದಿಂದ ಈಚೆಗೆರೆಗೆ 5 ಕೋಟಿ ರೂಪಾಯಿ ಹಾಕಿದೀವಿ. ಅದನ್ನು ಈಗ ಬರೋ ವಾರನ ಇನ್ನೊಂದು ವಾರನ ಬಂದು ಪೂಜೆ ಮಾಡಬೇಕು. ಅದು ಎಷ್ಟು ವರ್ಷದಿಂದ, 100 ವರ್ಷದಿಂದ ರೋಡ್ ಆಗಿಲ್ಲ.
ಆ ರೋಡು ಆಗ್ತಾ ಇದೆ. ಅದು ಟೆಂಡರ್ ಆಗಿದೆ ಅಲ್ಲೇನ್ರಿ? ಅದು ಟೆಂಡರ್ ಮುಗಿದಿದೆ, 5 ಕೋಟಿ ಹಾಕಿದ್ವಿ, ಆ ಕೆಲಸನೂ ಆಗ್ತದೆ. ಏನಪ್ಪ, ಕರೆಕ್ಟಾ? ಇವ್ ನಿಮ್ಮ ಇವ್ರ ಊರೊಳಗಡೆ ಎಷ್ಟು ರಸ್ತೆ ಆಗಿದೆ. ಇನ್ನು ಸೊಳ್ಳೆಪುರದ ರೋಡ್ ಒಣಗನಡಿ ಮಠದ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೇ. ನನ್ನ ಕಾಲದಲ್ಲೆಲ್ಲ ಬಿದ್ದೋಗಿರೋದು, ಆದ್ರೆ ನಾನೇ ಮಾಡ್ತೀನಿ. ಇನ್ನು 10-15 ದಿನದಲ್ಲಿ ತಿರ್ಗಾ ಇನ್ನೊಂದು ಮೆರವಣಿಗೆ ಇಟ್ಕೋ ಬರ್ತೀನಿ. ಅಯ್ಯೋ, ನಿಧಾನಕ್ಕೆ ಹೇಳ್ತಾರೆ ಆಗ್ತದೆ ಆಗಿದೆ. ಅದಕ್ಕೂ ಭೂಮಿ ಪೂಜೆಗೆ ಇನ್ನೊಂದು 10-15 ದಿನದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇದೀನಲ್ಲ, ಇನ್ನು 10-15 ದಿನದಲ್ಲಿ ಭೂಮಿ ಪೂಜೆಗೆ ಬಂದು ಆ ಕೆಲಸನೂ ಮಾಡ್ಕೊಡ್ತೀನಿ. ಸರಿ ಅಣ್ಣ, ಸಮಾಧಾನ ಆಯ್ತಾ? ಇನ್ನ ಡಣಾಯಕಪುರ, ಹಾಲ್ಕೆರೆ, ವನಗನಹಳ್ಳಿ ಮಠ ಮತ್ತೆ ಮುದ್ದಂಗೆರೆ ಈ ಇಡೀ ಪಂಚಾಯತಿಗೆ 25 ಕೋಟಿ ರೂಪಾಯಿ ಹಾಕಿದೆ. ಕೆಲಸ ನಡೀತಾ ಇದೆ, ರಸ್ತೆಗಳಾಗ್ತಾ ಇದೆ, ಬ್ರಿಡ್ಜ್ಗಳಾಗ್ತಾ ಇದೆ. PWD ಹಾಕಿದೀವಿ, CNN ಅಲ್ಲಿ ಹಾಕಿದೀವಿ, ಪಂಚಾಯತ್ ರಾಜ್ ಅಲ್ಲಿ ಹಾಕಿದೀವಿ, ನನ್ನ MLA grant ಹಾಕಿದೀವಿ. ನೀವು ಕೇಳಿರೋ ದೇವಸ್ಥಾನಗಳಿಗೆಲ್ಲ ದುಡ್ಡು ಕೊಟ್ಟಿದ್ದೀನಿ. ಇತಿಹಾಸದಲ್ಲಿ 25 ಕೋಟಿ ನೀವು ನೋಡೂ ಇಲ್ಲ, ನಿಮ್ಮೂರಲ್ಲಿ 5 ಕೋಟಿ ಕಾಮಗಾರಿದು ಪೂಜೆ ನನಗಂತೂ ಗೊತ್ತಿರೋ ಮಾಡಿಲ್ಲ ನೀವು. ಅಷ್ಟು ಕೆಲಸ ಆಗ್ತಾ ಇದೆ. ಇವೆಲ್ಲ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಪಾಪ ನೀವು ಕೆರಗೋಡು ಹೋಬಳಿಯಲ್ಲಿ ನಿಮ್ ಪಂಚಾಯತಿ ಅತಿ ಹೆಚ್ಚು ಲೀಡನ್ನ ನನಗೆ ಕೊಟ್ಟಿದ್ದಕ್ಕೆ ಇದು ಕಾಣಿಕೆ, ಹೌದಾ? ನೆಕ್ಸ್ಟ್ ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೂ ಜಾಸ್ತಿ ಕೊಟ್ಟರೆ ಇನ್ನ ಜಾಸ್ತಿ ದುಡ್ಡು ಬರ್ತಾ ಇರುತ್ತೆ. ತಿರುಗಿ ನಾನು ಬಂದು ನಿಂತಾಗ ಇನ್ನ ಜಾಸ್ತಿ ಕೊಟ್ರೆ ಇನ್ನ ಜಾಸ್ತಿ ಬರ್ತಾ ಇರುತ್ತೆ. ಹಾಗೆ ನೀವು ನನಗೆ ಓಟ್ ಹಾಕಿದಿರಿ, ನಿಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಇದೀವಿ, ಒಳ್ಳೇದಾಗ್ಲಿ. ಯಾವುದು ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ಮಾಡೋಕ್ಕಾಗಲ್ಲ. ನಿಮ್ಮ ಎಲ್ಲಾ ಕೆಲಸವನ್ನು ಹಂತ ಹಂತವಾಗಿ ನೀವು ಸಮಾಧಾನವಾಗಿದ್ದು ಹೇಳಿ, ನಾನು ಸಮಾಧಾನವಾಗಿ ಒಂದೊಂದು ಊರ್ನು ಮಾಡಿ. ಈಗ ಡಣಾಯಕಪುರದಿಂದ ಈಚೆಗೆರೆಗೆ 5 ಕೋಟಿ ರೂಪಾಯಿ ಹಾಕಿದೀವಿ. ಅದನ್ನು ಈಗ ಬರೋ ವಾರನ ಇನ್ನೊಂದು ವಾರನ ಬಂದು ಪೂಜೆ ಮಾಡ್ಬೇಕು. ಅದು ಎಷ್ಟು ವರ್ಷದಿಂದ, 100 ವರ್ಷದಿಂದ ರೋಡ್ ಆಗಿಲ್ಲ. ಆ ರೋಡು ಆಗ್ತಾ ಇದೆ. ಅದು ಟೆಂಡರ್ ಆಗಿದೆ ಅಲ್ಲೇನ್ರಿ? ಅದು ಟೆಂಡರ್ ಮುಗಿದಿದೆ, 5 ಕೋಟಿ ಹಾಕಿದೀವಿ, ಆ ಕೆಲಸನೂ ಆಗ್ತದೆ. ಏನಪ್ಪ, ಕರೆಕ್ಟಾ? ಇವ್ ನಿಮ್ಮ ಇವ್ರ ಊರೊಳಗಡೆ ಎಷ್ಟು ರಸ್ತೆ ಆಗಿದೆ. ಇನ್ನು ಸೊಳ್ಳೆಪುರದ ರೋಡ್ ಒಣಗನಡಿ ಮಠದ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀನಿ.
ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸಮುದಾಯ ಭವನದ ಒಂದು ದೌಡ್ಗಟ್ಟು ಕಟ್ಟು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.